ಮಂಗಳೂರಿನಲ್ಲಿ ಅದ್ಯಾವುದೋ ಶಾಲೆ ಗಲಾಟೆ ಅವಹೇಳನಕ್ಕೆ ಸೋಮವಾರ ಪ್ರತಿಭಟನೆ ಮಾಡಿದ್ದಕ್ಕೆ ಘೋಷಣೆ ಕೂಗಿ ಕ್ರೈಸ್ತ ಧರ್ಮದ ವಿರುದ್ಧ ಮಾತನಾಡಿದ್ರು, ಜಿಲ್ಲೆಯಲ್ಲಿ ಶಾಂತಿ ಕದಡಿದ್ದಾರೆ ಅಂತೇಳಿ ಭರತ್ ಶೆಟ್ಟಿ, ಶಾಸಕರಾದ ಭರತ್ ಶೆಟ್ಟಿ ಮತ್ತು ವೇದವ್ಯಾಸ ಕಾಮತ್ ಮತ್ತು ಶರಣ್ ಪಂಪ್ ಮೇಲೆ ಮೇಲೆ ಎಫ್ I R ಹಾಕೊಂಡಿದ್ದಾರೆ. ಯಾರೋ ದೂರು ಕೊಟ್ಟಿದ್ರಂತೆ ಅದಕ್ಕೆ. ಆ ವೇದವ್ಯಾಸ ಕಾಮತ್ ಒತ್ತಡದ ಕಾರಣ ನಾವು ಅವ್ರನ್ನ ಶಿಕ್ಷಕಿಯನ್ನು ವಜಾ ಮಾಡಿದ್ವಿ, ಯಾಕೆ ತಪ್ಪು ಮಾಡಿಲ್ಲ ಅಂತ ಮುಖ್ಯ ಶಿಕ್ಷಕಿ ಪ್ರಕಟಣೆ ಹೊರಡಿಸ್ಕೊಂಡಿದ್ದಾರೆ. ನಾಲ್ಕು ದಿನ ಆದಮೇಲೆ ಮುಖ್ಯ ಶಿಕ್ಷಕಿ ಆಗಿರುವ ಬ್ರೈನು ಕೆಲಸ ಮಾಡ್ತು.
ಅಲ್ಲಿವರೆಗೂ ಇರಲಿಲ್ಲ.
ಅಲ್ಲಿವರೆಗೂ ಮುಖ್ಯ ಶಿಕ್ಷಕಿಗೆ ಬ್ರೈನ್ ಇರಲಿಲ್ಲ. ಹಾಗಾರೆ ಅವ್ರನ್ನ ಅಮಾನತ್ ಮಾಡೋವಾಗ ಗೊತ್ತಿರಲಿಲ್ಲ.
ಅವ್ರನ್ನ ಅಮಾನತ್ ಮಾಡುವಾಗಲೂ ಇರಲಿಲ್ಲ.
ಯಾಕೆ ಅಂದ್ರೆ ಅವ್ರು ಒತ್ತಡ ಹಾಕಿಬಿಟ್ರಂತೆ. ಯಾಕೆ ಒತ್ತಡ ಹಾಕಿಬಿಟ್ರೆ ನೀವು ಬಗ್ಗಬೇಕಾಗಿತ್ತು. ದೇವರು ಮೆಚ್ತಾನ? ಯೇಸುನಾದ್ರೂ ಮೆಚ್ತಾನ? ಈಗ ಪಾಪ ತಪ್ಪು ಮಾಡದೇ ಇದ್ದವ್ರನ್ನ ಅಮಾನತು ಮಾಡಿದ್ದಕ್ಕೆ ನೀವು
ನಿಮ್ಮ ಶಿಕ್ಷಕಿ ಮೇಲೆ ನಿಮಗೆ ನಂಬಿಕೆ ಇರಲಿಲ್ವ?
ಮತ್ತು ತಪ್ಪು ಮಾಡದವರ ಜೊತೆಯಲ್ಲಿ ನಿಲ್ಲುವುದೇ ಧರ್ಮ ಅಲ್ಲವೇ? ನಾಲ್ಕು ದಿನ ಆದಮೇಲೆ ಹೊಳೀತು ಇವ್ರಿಗೆ. ಸ್ಟಿಲ್ ಪ್ರಾಬ್ಲಮ್ ಎಲ್ಲಾಗಿದೆ ಈಗ ಅಂದರೆ, ಕೇಸ್ ಹಾಕಿದ್ರಲ್ಲಿ ವೇದವ್ಯಾಸ ಕಾಮತ್ ಹೇಳ್ತಿದ್ದಾರೆ, ನಾನು ಸ್ಪಾಟ್ಗೆ ಹೋಗಿಲ್ಲ, ನಾನು ಜಾಗಕ್ಕೆ ಹೋಗಿಲ್ಲ, ನನ್ನ ಮೇಲೆ ಏನು ಕೇಸ್ ಹಾಕ್ತಿದ್ದೀರಿ?
ಭರತ್ ಶೆಟ್ಟಿ ಭರತ್ ಶೆಟ್ಟಿ ಹೋಗಿರಲಿಲ್ಲ.
ಹಾಂ, ಭರತ್ ಶೆಟ್ಟಿ ನಾನು ಶಾ ಸ್ಪಾಟ್ಗೆ ಹೋಗಿಲ್ಲ, ನನ್ನ ಮೇಲೆ ಏನು ಹಾಕ್ತೀರಿ?
ಹ್ಞೂ
ವೇದವ್ಯಾಸ ಕಾಮತ್ತೆ ತಗೊಳ್ಳೋಣ, ಸ್ಪಾಟ್ಗೆ ಹೋಗಿರ್ಬೋದು. According to Siddaramaiah or any political party leaders, ಪ್ರತಿಭಟನೆ ಮಾಡೋದು ಹಕ್ಕಲ್ಲ. ಆಸ್ತಿ ಪಾಸ್ತಿ ನಷ್ಟ ಆದರೆ ಪ್ರಾಬ್ಲಮ್ಮು, ಅಥವಾ ಉದ್ರೇಕಕಾರಿಯಾಗಿ ಉದ್ದೇಶಪೂರ್ವಕವಾಗಿ ಮಾತಾಡಿದ್ದಾರೆ ಅಂದರೆ ಕಾನೂನು.
ಹೌದು.
ಪ್ರತಿಭಟನೆ ಮಾಡೋದು ಹಕ್ಕಲ್ಲ according to the chief minister.
ಅಲ್ಲ, ಹೋಗಿ ಜೈ ಶ್ರೀರಾಮ್ ಅಂದರೆ ತಪ್ಪೇನಾಗ್ಬಿಡುತ್ತೆ?
ಈಗ ಜೈ ಶ್ರೀರಾಮ್ ಅಂತ ಕೂಗ್ಬಿಟ್ರೇನೀಗ? ಏನು ಜೈ ಶ್ರೀರಾಮ್ ಏನು ಅಪರಾಧದ ವರ್ಡ ಅದು?
ಇಲ್ಲ.
ಯಾವ್ದಾರು I P ಸಿನಲ್ಲಿ ಇದೆಯೇನಪ್ಪ ಜೈ ಶ್ರೀರಾಮ್ ಅಂತ ಕೂಗಂಗಿಲ್ಲ ನಿಂತ ಹೇಳ್ರಪ್ಪ ನೋಡೋಣ, ಯಾರು ಹೋಮ್ ಮಿನಿಸ್ಟ್ರಿಯಿಂದ ಹೇಳಿ ನೋಡೋಣ ಯಾರು. ಬೇಡ, ಎಲ್ಲಿದೆ, ಯಾಕೆ ಕೂಗಬಾರ್ದು ಅಂತ. ಒಂದು ವೇಳೆ ಬೇರೆ ಏನೇನೋ ಹೇಳಿದ್ದಾರೆ ಅಂದರೆ ಅದು ಕೇಸು. ಪ್ರತಿಭಟನೆ ಮಾಡಬಾರ್ದು ಅಂತ ಎಲ್ಲಿದೆ? ನೀವೇ ಹೇಳಿದಿರಲ್ಲ ಹಕ್ಕಿದೆ ಎಲ್ಲರಿಗೂ ಅಂತ, ಮತ್ತು ಕೇಸ್ ಎಲ್ಲಿಂದ ಬರುತ್ತೆ?
ಹೌದು.
ಹೆಡ್ ಮಾಸ್ಟರ್ ಹೇಳ್ತಾರೆ, teacher, head teacher, head mistress, Prabha ವಿರುದ್ಧ ಆಧಾರ ರಹಿತ ಆರೋಪ ಮಾಡಲಾಗಿದೆ. ಅಬಾಬಾಬಾಬಾ, ಬುದ್ಧನಿಗೆ ಬೋಧನ ಬಿದ್ದು ನಾವು ಜ್ಞಾನೋದಯ ಅಂತ ಅಂತೀವಲ್ಲ, ಹಾಗೆ ಇದು ಅಲ್ವಾ?
ಬೋಧಿ ವೃಕ್ಷ ಹ್ಞೂ
ಅವ್ರಿಗಾಗಿದ್ದಿದ್ದು ನಿಜ, ಇವ್ರದ್ದು ಗೊತ್ತಿಲ್ಲ ನನಗೆ, ಅವ್ರದ್ದು ನಿಜ ಅದು.
ಹೌದು.
ಹ್ಞೂ ಈಕೆ ಯಾವ ಧರ್ಮವನ್ನು ಅವಹೇಳನ ಮಾಡಿಲ್ಲ. ಹೆಡ್ ಮಿಸ್ಟ್ರೆಸ್ is not ತನಿಖಾಧಿಕಾರಿ. ನೀವು ಸರ್ಟಿಫಿಕೇಟ್ ಕೊಟ್ಬಿಟ್ಟ ತಕ್ಷಣ ಆಗಿಲ್ಲ ಆಗಿದೆ ಅನ್ನೋ ತೀರ್ಮಾನಕ್ಕೆ ಬರಲ್ಲ. ಆಗಿದೆ ಅಂತನೂ ಅಲ್ಲ, ಆಗಿಲ್ಲ ಅಂತನೂ ಅಲ್ಲ.
ಹ್ಞೂ
ಈಗ ನಾಳೆ ವೇದವ್ಯಾಸ ಕಾಮತ್ತು ಮತ್ತು ಶಾಸಕರಾದ ಭರತ್ ರೆಡ್ಡಿ ಯಾವ ತಪ್ಪನ್ನೂ ಮಾಡಿಲ್ಲ, ಬಿ ಜೆ ಪಿ ಅಧ್ಯಕ್ಷರು ಹೇಳ್ಬಿಟ್ರು, ಮುಗಿದೋಯ್ತು ಕೇಸು, ತನಿಖಾಧಿಕಾರಿ ರಿಪೋರ್ಟ್ ಅದು
ತನಿಖೆ ಆಗಬೇಕು.
ಆಗಬೇಕು, ಅದಾಗಬೇಕಿತ್ತು. ಆದಮೇಲೆ ಅದು ಹೌದಾ ಅಲ್ವಾ ತೀರ್ಮಾನ ಅಲ್ಲಿ.
ಹ್ಞೂ
ಇವ್ರು ಹೇಳ್ಬಿಡ್ತಾರೆ ಅವ ಎಲ್ಲ ಮಾಡಿಲ್ಲ, ನಾ ಮಾಡಿಲ್ಲ. ವೇದವ್ಯಾಸ ಕಾಮತ್ ಆಡಳಿತ ಮಂಡಳಿ ಜೊತೆ ವಿಚಾರ ವಿಮರ್ಶೆ ನಡೆಸಿಲ್ಲ. ಅವ್ರು ನಡ್ಸೋದಕ್ಕೆ ಏನಾರು ಆಗಲಿ, ಅವ್ರು ಯಾರ್ರೀ ನಡ್ಸಕ್ಕೆ? ನೀವು ನಿಮ್ದ್ರೊಳಗಡೆ ವಿಚಾರ ವಿಮರ್ಶೆ ಮಾಡ್ಕೋಬೇಕಿತ್ತಲ್ಲ.
ಹೌದು.
ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ. ಅಕ್ರಮವಾಗಿ ಸೇರಿ ಶಾಲೆ ಗೇಟ್ ಮುಂದೆ ಅಕ್ರಮವಾಗಿ ಸೇರಿದ್ದಾರೆ ಅಂದರೆ ಏನರ್ಥ? ನೀವು ಇಷ್ಟ ಬಂದಂಗೆಲ್ಲ ಮಾಡ್ಕೊಂಡ್ರೆ ಯಾರು ಸೇರಬಾರ್ದು ಅಂತಿದ್ಯಾ? ಅದು ಎಷ್ಟು ಅಕ್ರಮಗಳಾಗ್ಬಿಡತ್ವೋ ಹಂಗಾರೆ. ಈಗ ಸಿದ್ದರಾಮಯ್ಯನವರು ಈಶ್ವರಪ್ಪನವ್ರದ್ದು ಪ್ರತಿಭಟನೆ ಗಲಾಟೆ ಕೇಸಲ್ಲಿ ಹೈಕೋರ್ಟಿಂದ ಫೈನ್ ಹಾಕ್ಬಿಟ್ಟಿದಾರಪ್ಪ, ಫೈನ್ ಹಾಕ್ಬಿಟ್ಟು ನೀವು ಅದಕ್ಕೆ ಏನು ಮಾಡಿದ್ದೀರಿ?
ಸೇರಬಾರ್ದು ಅನ್ನೋ ರೂಲ್ಸ್. ಹೌದು, ಹತ್ತು ಸಾವಿರ ಕಟ್ಟಿವೆ.
ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀರಿ, ಪ್ರತಿಭಟನೆ ಹಕ್ಕು ನಿಯಮಬದ್ಧವಾಗಿ ಸಾಂವಿಧಾನಿಕವಾಗಿ ಮಾಡಿದ್ದೇವೆ ನಾವು ಅಂತ ಹೋಗಿಲ್ವಾ ನೀವು?
ಹೌದು,
ನಿಮಗೊಂದು ರೂಲು ಪ್ರತಿಭಟನೆ ಹಕ್ಕು, ಇನ್ನೊಬ್ರಿಗೊಂದು ರೂಲ್ ಹಂಗಾರೆ. Let the Congress party ಒಂಚೂರು ರೀಥಿಂಕ್ ಮಾಡ್ಕೊಳ್ಳಿ, ಯೋಚನೆ ಮಾಡ್ಕೊಳ್ಳಿ. ಈ ಥರದ ಸಣ್ಣ ಸಣ್ಣ ಮ್ಯಾಟರ್ಗಳನ್ನು ಮೈ ಮೇಲೆ ಎಳ್ಕೊಂಡು ಕಚ್ಚಿಸ್ಕೊತಾ ಹೋಗ್ತಿರ್ತೀರಿ ನೀವು. ಇದರಿಂದ ಆಗೋದೇನು ಅಂದರೆ ಯಾರನ್ನೋ ಮೆಚ್ಚಿಸ್ಲಿಕ್ಕೆ ಅಂತ ಹೋಗ್ತಾ ಇರ್ತೀರಿ, ಅದು ಹಾಗಾಗಲ್ಲ, ಅದರ ರಿವರ್ಸ್ ಕನ್ಸಾಲಿಡೇಷನ್ ಸ್ಟಾರ್ಟ್ ಆಗುತ್ತೆ.
ಇನ್ಯಾರು
ನಿಮ್ಮಿಂದಾನೇ ಇವತ್ತು ನನ್ನ ಪ್ರಕಾರದಲ್ಲಿ ಇಷ್ಟೆಲ್ಲ ಕನ್ಸಾಲಿಡೇಷನ್ ಆಗಕ್ಕೆ ಸಾಧ್ಯ ಆಗಿರೋದು ಅವ್ರುಗಳಿಗೆ, ನಿಮ್ಮಿಂದನೇ ಆಗಿರೋದು ಅದು ನನ್ನ ಪ್ರಕಾರದಲ್ಲಿ.
ಇವರೇ ಅವಕಾಶ ಮಾಡಿಕೊಡ್ತಾರೆ, ಅದಕ್ಕೆ ಜಾಗ ಮಾಡ್ತಾರೆ,
ಇದು ಅದೇ ಆಗೋದು. ನಾಳೆ ಇನ್ನೊಂದು ಪ್ರತಿಭಟನೆ ಸ್ಟಾರ್ಟು, ಯಾರು ಆ ಮಕ್ಕಳನ್ನ ಶಾಲೆಗೆ ಕಳ್ಸೋದು ಬೇಡ, ಯಾರು ನಾವು ಆ ಮಕ್ಕಳನ್ನ ಆಯಾ ಸ್ಕೂಲ್ಗಳಿಗೆ ಕಳ್ಸೋದು ಬೇಡ ಇನ್ಮೇಲೆ ಅಂತ ಇನ್ನೊಂದು ಗಲಾಟೆ, ಇನ್ನೊಂದು ಗಲಾಟೆ.
ಅದಕ್ಕೊಂದು ಅವಕಾಶ ಇದೆ.
ಅದಕ್ಕೆ ಕ್ರೈಸ್ತ ಧರ್ಮದ ವಿರುದ್ಧ ಮಾತಾಡಿದ್ದಾರೆ, ಶಾಲೆ ನಿಯಮ ಉಲ್ಲಂಘಿಸುವಂತೆ ಮಕ್ಕಳಿಗೆ ಪ್ರಚೋದನೆ ಕೊಟ್ಟಿದ್ದಾರೆ, ಆಡಳಿತ ಮಂಡಳಿ ವಿರುದ್ಧ ಮಾತಾಡಿ ಬೆದರಿಕೆ ಹಾಕಿದ್ದಾರೆ, ಡ್ಯಾಶ್ ಡ್ಯಾಶ್ ಅಂತ ಮೇಡಮ್ಮು ಕೊಟ್ಟಿದ್ದಾರೆ. ಅದೆಲ್ಲ ಇದ್ದಾಗ ದೂರನ್ನು ಯಾರು ಕೊಡಬೇಕಿತ್ತಂಗಾರೆ? ಹೆಡ್ ಮಿಸ್ಟರ್ಸ್ ಕೊಡಬೇಕಾಗಿತ್ತು, the custodian of the place. ಯಾರೋ ಯಾಕೆ ಕೊಡ್ತಾರೆ? You should have given.
ಹೌದು,
See, Christian institutions ಆಗಲಿ ವೇರ್ ಹಿಂದೂ ಗಾಡ್ಸನ್ನು ಮಾತಾಡೋದು ವಿಚಾರದಲ್ಲಿ, ಅಥವಾ ಹಿಂದೂ ಸಂಸ್ಕೃತಿ ವಿಚಾರದಲ್ಲಿ, ಅಥವಾ ಹಿಂದೂ ಇನ್ಸ್ಟಿಟ್ಯೂಷನ್ಸ್ ಆಗಲಿ ವೇರ್ ಕ್ರಿಶ್ಚಿಯನ್ ಗಾಡ್ಸ್ ಆರ್ ಅವ್ರ ಸಂಸ್ಕೃತಿ ನಾವು ಅವಹೇಳನ ಮಾಡೋದು, ಅಥವಾ ಮುಸ್ಲಿಂ ಆರ್ಗನೈಸೇಷನ್ ಆಗಲಿ ವೇರ್ ಹಿಂದೂ ಆ್ಯಂಡ್ ಕ್ರಿಶ್ಚಿಯನ್ ನಾವು ಅವಹೇಳನ ಮಾಡ್ತೀವಿ ಅನ್ನೋದಾಗಲಿ, ಇದಕ್ಕೆ ಶಾಲೆಗಳ ಒಳಗಡೆ ಟೀಚರ್ಗೂ ಆಡಳಿತ ಮಂಡಳಿಗೂ ಜಾಗ ಇಲ್ಲ ಅನ್ನೋದನ್ನು ನೀವು ಹೇಳದೇ ಇದ್ದರೆ ಸರ್ಕಾರದವರು,
ಹ್ಞೂ ಹ್ಞೂ
ಇದು ಇನ್ನೊಂದು ಹಂತದ ಸಂಘರ್ಷಕ್ಕೆ ಮಕ್ಕಳ ಲೆವೆಲಲ್ಲಿ ಜಾಗ ಮಾಡಿಕೊಡ್ತೀರಿ. ಬರೆದಿಟ್ಕೊಳ್ಳಿ ಇದನ್ನು.
ಅದನ್ನು ಆಯಾ ಆಡಳಿತ ಮಂಡಳಿಗಳು ಮಾಡಿ.
ಎಸ್.